ಅಧಿಕಾರವನ್ನು ಪಡ್ಕಬೇಕಂತ ಮನೋಭಾವವನ್ನ ಯಾವತ್ತೂ ಕೂಡ ನಾನು ಮಾಡಿರ್ತಕ್ಕಂಥವ್ರು ಅಲ್ಲ ನೇರವಾಗಿ ಜನರಿಂದ ಪ್ರೀತಿ ಗಳಿಸಿ ಜನರಿಂದ ವಿಶ್ವಾಸವನ್ನ ಗಳಿಸಿ ಜನರ ಪ್ರೀತಿಯನ್ನು ಗಳಿಸಿ ಅಧಿಕಾರಕ್ಕೆ ಬಂದ ಇತ್ತೀಚಿನ ಬೆಳವಣಿಗೆಗಳನ್ನ ನೀವು ನೋಡಿ ಗಮನಿಸ್ತಾ ಇದ್ದೇನೆ ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಇದೆ ಅಂತ ಹೇಳ್ಬೇಕಾದ್ರೆ ಮಾಡ್ಬೋದು ಅಂತಕ್ಕಂಥ ಮನೋಭಾವವನ್ನು ಕೂಡ ಬೆಳೆಸ್ಕೊಂಡಿರ್ತಕ್ಕಂಥ ಜನ ಈ ಸಮಾಜದಲ್ಲಿ ಇದ್ದಾರೆ ಸಮಾಜದಲ್ಲಿ ನಾನು ಅಂದರೂ ಯಾವತ್ತೂ ಮೇಲೆ ಬರಲಿಕ್ಕೆ ಸಾಧ್ಯ ಇಲ್ಲ ನೀವು ಮಾತ್ರ ಜೀವನದಲ್ಲಿ ಎಲ್ಲಾರು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನೀವು ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು ನಿಮ್ಮಿಂದ ನಾವು ಅಂದ್ರೆ ಮಾತ್ರ ನಾವು ಹುಡುಗಕ್ಕೆ ನಾವು ಈ ಸಮಾಜದಲ್ಲಿ ಸುಮಾರು ಬದುಕಲಿಕ್ಕೆ ಅವಕಾಶ ಇರುತ್ತೆ ನಾನು ಅಂದರು ಯಾವನ್ನ ಈ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಒಂದೇ ಒಂದು ಸಣ್ಣ ಕೂಡ ಮುಂದೆ ಕೂಡಕ್ಕೆ ಸಾಧ್ಯ ಇಲ್ಲ ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರ ನಡೀತೇವೆ ಅಂತ ಹೇಳ್ಬಿಟ್ಟು ನಾವು ಕೂಡ ನೋಡ್ತೀವಿ ಅಧಿಕಾರಿ ನನಗೆ ಅಧಿಕಾರ ಸಿಗ್ಲಿಲ್ಲ ಅಂತಕ್ಕ ವ್ಯಾಮೋಹ ಇಲ್ಲ ನನಗೆ ಅಧಿಕಾರ ವ್ಯಾಮೋಹ ಇಲ್ಲ ನಾನು ಅವ್ರ ಕಡೆ ಯಾರನ್ನ ಮಾಡಿ ಅಂತ ಅಂದ್ರೆ ನಾನು ಎತ್ತಿ ಮಾಡಿ ಅಂತ ನಾನು ಹೇಳಿಲ್ಲ ಕೇಳಿಲ್ಲ ನಾನು ನನಗೆ ಬಂದಿತ್ತು ನಾನು ಎತ್ತಿ ಮಾಡಕ್ಕೆ ಬಿಡಲ್ಲ ಅಂತ ಅರ್ಜಿ ಆಗ್ತಾ ಈ ಸಂಸ್ಥೆ ಮಾಡಿದ್ರು ನೀವೆಲ್ಲ ತಿಳ್ಕೊಂಡಿದೀರ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ ಎಂಟಂತ ವಂಚಿತ್ರೆ ಅವ್ರಿ ಅಂತ ಹೇಳ್ಬಿಟ್ಟು ನೀವು ಆಗಲೇ ಧರೋಣೆ ಕೋರು ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು ಅದು ಧರೋಣೆ ಕೋರು ಏನಾದ್ರು ಮಾಡಿ ಅವ್ನು ತಂಗಿರಿ ಏನಾದ್ರು ಮಾಡಿ ಅವ್ರು ತಂಗಿರಿ ನಮ್ಮನ್ನ ಬೈದ ಹಿಂಗ್ ಬೈದ್ ಜನ ಹುಟ್ಟಿಸಿ ನಾನು ಎತ್ತಿ ಎತ್ತಿ ಹಾಕ್ತಿದ್ದ ಪಾಪ ಅವನ್ ಆಗ್ತಿರ್ಲಿಲ್ಲ ಇವ್ನ ಬಂದ ಮಾತಾಡ್ಕೊಳಾಗಿದ್ದ ಯಾರು ನಮ್ಮ ಗಂಗೇಗೌಡರು ಮಗ ಶೇಖ್ರಿ ಪಾಪ ಮಾತಾಡಿದ್ದು ಮಗತ್ತವ್ರಿಗೆ ಮಾತಾಡಿದ್ದ ನನ್ನವ್ರಿಗೂ ಮಾತಾಡಿದ್ದ ಅವ್ರ ಅವ್ರ ಕೇಳಿಸ್ಕೊಂಡಿದ್ದು ಅವ್ ಮಾಡ್ಕೊಡ್ದಲ್ಲ ಅಂತಕ್ಕ ಪ್ರಸ್ತಾಪ ಬಂದಿಟ್ಟಿದ್ದ ಅದನ್ನ ಮಾಡ್ಕೊಟ್ಟ ಹೇಳ್ತಿ ಅವ್ನು ಸರಿಯಾಗಿದ್ದ ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ ಅಣ್ಣಾವ್ರು ಬೆಂಬರಿ ಕರೆಸ್ಕೊಂಡು ಒಂದು ಅರ್ಜಿ ಹಾಕ್ಸ್ಬಿಟ್ಟು ತಿರುಗಾ ನನ್ನೇ ಸೋಸ ಮಾಡಿಬಿಟ್ರಲ್ಲ ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತಾ ಇವತ್ತು ಅಧಿಕಾರ ಐತೆ ನಡೀಬಹುದು ಬೇರೆ ಒಬ್ಬ ಇರ್ತಾರೆ ನಮ್ಗೆಲ್ಲ ಕಾಯ್ತಕ್ಕ ಇವೆಲ್ಲವನ್ನ ನೋಡಿ ನಮ್ಗೆ ಮಾರ್ಕ್ಸ್ ಹಾಕ್ತವೆ ಮಾರ್ಕ್ಸ್ ಹಾಕೋದಿನ ಬರುತ್ತೆ ಬಂದಂಗೆ ಏನಿರಲ್ಲ ಮುಂದಿನ ತಿರ್ಗ ಅವು ಕೂಡ ನಮ್ಮ ಮುಂದೆ ಬರ್ತವೆ ಅಧಿಕಾರ ನಾವು ಯಾಕೆ ಹೇಳಿದ್ರೆ ಅದಕ್ಕೆ ಅಧ್ಯಕ್ಷ ಆಗೋದಿರಲ್ಲ ನಮ್ಮ ಒಮ್ಮೆ ಅವ್ರ ಆ ನಾವು ಮಾಡಲ್ಲ ನನಗೆ ಆಸಕ್ತಿ ಇಲ್ಲ ಅವ್ರ ಆಸಕ್ತಿ ಇಲ್ಲ ನನಗೆ ಗೊತ್ತಿದೆ ಯಾವಾಗ ಏನ್ ಮಾಡ್ಬೇಕು ಕೂಡ ನನಗೆ ಗೊತ್ತಿದೆ ಹಿಂಭಾಗಲಿಂದ ಇನ್ನೊಬ್ಬರು ನೆರಳಲ್ಲಿ ಇನ್ನೊಬ್ಬರು ಮನೆ ಬಾಕ್ಲಿ ಹೋಗಿ ಪಿಕ್ಷರ್ ಹೋಗಿ ಅವ್ರಿಗೆ ಅಧಿಕಾರ ಕೊಡಿಸ್ತಕ್ಕಂಥ ದುಡ್ಡ ದುದ್ಗತಿ ನನಗೆ ಗೊತ್ತಿಲ್ಲ ಬಳಸ್ತೀನಿ ನನಗೆ ಗೊತ್ತಿದೆ ನನಗೆ ನನಗೆ ನಂದೆ ಆಗಿರ್ತಕ್ಕಂಥ ತಾಕತ್ತಲ್ಲಿ ನಾವು ಚುನಾವಣೆ ಮಾಡಿರ್ತಕ್ಕಂಥದ್ದು ಹಿಂಭಾಗಲಿಂದ ಯಾವತ್ತೂ ಕೂಡ ಚುನಾವಣೆ ಮಾಡಿರ್ತಕ್ಕಂಥದ್ದಲ್ಲ